SIDLAGHATTA samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ನಗರದ ಕೋಟೆ ವೃತ್ತದಲ್ಲಿ ಇರುವ ಸೋಮೇಶ್ವರ ದೇವಾಲಯದ ಅಭಿವೃದ್ಧಿಗೆ ಕೋಲಾರ ಸಂಸದ ಮಲ್ಲೇಶ್ ಬಾಬುರವರು ತಮ್ಮ ವೈಯಕ್ತಿಕವಾಗಿ ಐದು ಲಕ್ಷ ರೂಪಾಯಿಗಳ ಆರ್ಥಿಕ ಧನ ಸಹಾಯ ನೀಡಿ ದೇವಾಲಯದ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಸುಮಾರು ಎಂಟು ನೂರು ವರ್ಷಗಳ ಇತಿಹಾಸ ಇರುವ ಸೋಮೇಶ್ವರ ದೇವಾಲಯದ ಜೀರ್ಣೋದ್ಧಾರ ಕಾರ್ಯ ನಡೆಯುತ್ತಿದ್ದು, ದೀಪಾವಳಿ ಹಬ್ಬದ ಪ್ರಯುಕ್ತ ಕೋಲಾರ ಸಂಸದ ಮಲ್ಲೇಶ್ ಬಾಬುರವರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ಅವರ ಜೊತೆಗೂಡಿ ಬಂದು ದೇವರ ದರ್ಶನ ಪಡೆದು ದೇವಾಲಯದ ಅಭಿವೃದ್ಧಿಗೆ ಆರ್ಥಿಕ ಧನ ಸಹಾಯ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸದ ಮಲ್ಲೇಶ್ ಬಾಬುರವರು, ಈ ದೇವಾಲಯದ ಜೀರ್ಣೋದ್ಧಾರಕ್ಕೆ ಶ್ರಮಿಸಿದಂತಹ ಶಿಡ್ಲಘಟ್ಟದ ಜನತೆಗೆ ಹೃದಯಪೂರ್ವಕ ಅಭಿನಂದನೆಗಳು ತಿಳಿಸಿ, ಆರೇಳು ತಿಂಗಳ ಹಿಂದೆ ಶಾಸಕರು ಈ ದೇವಾಲಯದ ಬಗ್ಗೆ ನನಗೆ ತಿಳಿಸಿದಾಗ ಇಂದು ನನ್ನ ಕೈಲಾದಷ್ಟು ಸಹಾಯ ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಶಾಸಕರು ಹೇಳುವ ರೀತಿ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಈಗಾಗಲೇ ರೈಲ್ವೆದೇನು ಅಣ್ಣವ್ರು ಮಾತಾಡಿದರು, ಮೊನ್ನೆ ಚಿಂತಾಮಣಿಗೆ ಬಂದಾಗ ವಿ ಸೋಮಣ್ಣ ಅವರು ಆ ಪವನ್ ಕಲ್ಯಾಣ್ ಅವ್ರದ್ದು ಪ್ರೋಗ್ರಾಮ್ ಇದ್ದಾಗ ಆವತ್ತೇ ಹೇಳಿದ್ದೀನಿ, ಈ ಮೂರು ಕಡೆನೂ ಸ್ಟಾಪ್ ಕೊಡಬೇಕು ಅಂತ. ಅದನ್ನು ಅವರು ಆವಾಗಲೇ ಆರ್ಡರ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮ ಬರೋ ವಾರ ಮತ್ತೆ ನಾನು ಡೆಲ್ಲಿಗೆ ಹೋದಾಗ ಅದು ನೋಡ್ತೀನಿ. ಮತ್ತು ಏನು ಸುಮಾರು ಎಂಟುನೂರು ಒಂಬೈನೂರು ವರ್ಷದ ಇತಿಹಾಸ ಇರೋ ಸೋಮೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಇಂಥ ಒಂದು ಅದ್ಭುತವಾದ ಒಂದು ದೇವಸ್ಥಾನ ಕಟ್ಟಿದ್ದೀರ ಶಿಡ್ಲಘಟ್ಟ ಜನತೆಗೆ ಮತ್ತು ಇಲ್ಲಿರುವ ಎಲ್ಲ ಯಾರ್ಯಾರು ಜವಾಬ್ದಾರಿ ತಗೊಂಡು ಅವ್ರಿಗೆಲ್ಲರಿಗೂ ನಿಜವಾಗ್ಲೂ ಹೃತ್ಪೂರ್ವಕ ಅಭಿನಂದನೆ ಹೇಳಕ್ಕೆ ಇಷ್ಟ ಇಷ್ಟಪಡ್ತೀನಿ. ಅದ್ರ ಜೊತೆ ಏನು ಶಾಸಕರು ಏನು ಒಂದು ಸುಮಾರು ಆರು ಏಳು ತಿಂಗಳ ಹಿಂದೆ ಬಂದು ನೋಡಿದಾಗ ಯಾವ ಕಾಲ್ಗುಣನೋ ನಿಮ್ಮದು ಆದರೂ ಆಗಲಿ ಇಲ್ಲ ಜನತೆದಾದ್ರೂ ಆಗಲಿ ಇಂತಹ ಒಂದು ಅಲ್ಲಲ್ಲ ಅದೇ ಯಾರ್ದು ಕಾಲ್ಗುಣ ಯಾರ್ದು ಎಲ್ಲ ಇಂತಹ ಒಂದು ಒಳ್ಳೆ ದೇವಸ್ಥಾನ ಆಗಿರೋದಕ್ಕೆ ನಿಜವಾಗ್ಲೂ ಖುಷಿ ಆಗ್ತದೆ ಬ ನೋಡ್ಕೊಂಡು ಬ ಬರೋವಾಗ. ಮತ್ತೆ ಆ ಏನು ಶಿವನ ಲಿಂಗ ಏನಿದೆಯೋ ಅದು ಬಹಳ ಅದೇ ಸ್ಫಟಿಕ ಲಿಂಗ ಅದು ಏನಿದೆಯೋ ಅದು ಬಹಳ ಏನೋ ಒಂದು ಶಾಂತಿ ಮತ್ತೆ ಇದು ತಂದುಕೊಡೋ ರೀತಿಯಲ್ಲಿದೆ.
ಶಾಂತಿ, ನೆಮ್ಮದಿ, ಧರ್ಮ.
ಜನ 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 ಎಲ್ಲರಿಗೂ ಒಳ್ಳೇದಾಗಲಿ ಈ ದೇವಸ್ಥಾನದಿಂದ ಅಂತ ಹೇಳ್ತಾ, ಮತ್ತೆ ಏನು ಇವತ್ತು ನಾವು ಚಿಕ್ಕದಾಗಿ ಅನುದಾನ ಸಹಾಯ ಮಾಡಿದ್ವು ದೇವಸ್ಥಾನಕ್ಕೆ, ಅದು ಎಲ್ಲ ಶಾಸಕರು
ಎಷ್ಟು ಸರ್?
ಹೇಳಲ್ಲ.
ಅಲ್ಲ ಎಲ್ಲ ಶಾಸಕರು ಏನು ಹೇಳಿದ್ರು ಹಂಗೆ ಮಾಡ್ಕೊಂಡು ಬರ್ತಾ ಇದೀವಿ ನಾವು. ಶಿಡ್ಲಘಟ್ಟ ಕ್ಷೇತ್ರದ ಏನಾಗುತ್ತೋ ಅದು ಶಾಸಕರು ಏನು ಹೇಳ್ತಾರೋ ಹಂಗೆ ಮಾಡ್ಕೊಂಡು ಹೋಗ್ತೀವಿ. ಯಾಕಂದರೆ ನಮಗೆ ಕೋಲಾರದಿಂದ ಕೋಲಾರದಿಂದ ಇಲ್ಲಿಗೆ ಬಹಳ ದೂರ ಇದೆ, ಬಟ್ ಆದರೆ ನಮ್ಮ ಶಾಸಕರು ರವಿ ಅಣ್ಣ ಅವರು ಸಿಡ್ಲಘಟ್ಟ ಕರೆಕ್ಟಾಗಿ ನೋಡ್ಕೊಳ್ತಾ ಇದ್ದಾರೆ, ಜವಾಬ್ದಾರಿಯುತವಾಗಿ ಎಲ್ಲ ನಡ್ಸ್ಕೊಂಡು ಹೋಗ್ತಾರೆ ಅಂತ ನಂಬಿಕೆ ನಮಗಿದೆ.
ಈ ವರ್ಷ ದೊಡ್ಡ ಮಟ್ಟದಾಗ ಅನುದಾನ ಕೊಡ್ತಾರೆ.
ಅದಕ್ಕೆ ನಾನು ಬರೋದು ಭಾಳ ಕಡಿಮೆ, ಏನು ಮುಖ್ಯ ಕಾರ್ಯಕ್ರಮ ಇದೆ ಅದು ಮಾತ್ರ ಬನ್ನಿ ಅಂತ ಹೇಳ್ತಾರೆ. ಅವ್ರ ಮೇಲೆ ಜವಾಬ್ದಾರಿ ಇಟ್ಕೊಂಡು ನೀವು ಹೆಂಗೆ ಜವಾಬ್ದಾರಿ ಇಟ್ಕೊಂಡು ಹಂಗೆ ನಾನು ಅವ್ರ ಮೇಲೆ ಜವಾಬ್ದಾರಿ ಇಟ್ಕೊಂಡು ಸಿಡ್ಲಘಟ್ಟ ಜನತೆಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶಾಸಕ ಬಿಎನ್ ರವಿಕುಮಾರ್ ಅವರು ಮಾತನಾಡಿ, ಮೊದಲಿಗೆ ತಾಲೂಕಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ತಿಳಿಸಿ, ದೇವಾಲಯದ ಅಭಿವೃದ್ಧಿಗೆ ಸಂಸದರು ನನ್ನ ಮಾತಿನಂತೆ ವೈಯಕ್ತಿಕವಾಗಿ ಆರ್ಥಿಕ ಧನ ಸಹಾಯ ಮಾಡಿದ್ದಾರೆ ಎಂದು ತಿಳಿಸಿದರು.
ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳ್ತಾ, ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ತಂದೆ ತಾಯಂದಿರು ಮತ್ತು ನನ್ನ ಸ್ನೇಹಿತರಿಗೆ ವಿಶೇಷವಾಗಿ ಈ ದಿನ ದೀಪಾವಳಿ ಹಬ್ಬದ ಶುಭಾಶಯಗಳು ಹೇಳ್ತಾ, ಏನಿವತ್ತು ನಮ್ಮ ಶಿಡ್ಲಘಟ್ಟ ನಗರದಲ್ಲಿರ್ತಕ್ಕಂಥ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯ ದಿನಾಂಕ ಒಂದರ ಒಂದನೇ ತಾರೀಕಿನಿಂದ ಮೂರನೇ ತಾರೀಕು ಜೀರ್ಣೋದ್ಧಾರ ಒಂದು ಕಾರ್ಯಕ್ರಮವನ್ನು ಈ ನಗರದಲ್ಲಿರ್ತಕ್ಕಂಥ ಹಲವಾರು ಹಿರಿಯರು ಮುಖಂಡರು ಇವತ್ತು ಅದನ್ನ ಜೀರ್ಣೋದ್ಧಾರ ಮಾಡಿಕೊಟ್ಟಿದ್ದಾರೆ. ಇದರ ಒಂದು ಸಲುವಾಗಿ ಸುಮಾರು ಒಂದು ಐದಾರು ತಿಂಗಳಿಂದ ಅವರು ನಮ್ಮ ಕೋಲಾರ ಸಂಸದರನ್ನ ಈ ದೇವಾಲಯಕ್ಕೆ ಕರೆಸಿ ಒಂದು ಪೂಜೆಯನ್ನು ಮಾಡಿಸಿ ಅವ್ರ ಕಡೆಯಿಂದ ಆ ಭಗವಂತನಿಗೆ ಕಾರ್ಯಕ್ರಮಕ್ಕೆ ಏನಾದರೂ ನೀವು ಕೊಡುಗೆಯನ್ನು ಕೊಡಿಸ್ಬೇಕಂತ ನಮ್ಮ ಗಮನಕ್ಕೆ ಬಂದಾಗ ನಾನು ಅವ್ರಿಗೆ ಮಾಡಿಕೊಟ್ಟಿದ್ದೆ. ಆ ಮಾತಿನಂತೆ ಇವತ್ತು ನಾವು ದೀಪಾವಳಿ ಹಬ್ಬದ ದಿವಸ ಇವತ್ತು ನಮ್ಮ ಸಂಸದರು, ನಮ್ಮ ಪಕ್ಷದ ಎಲ್ಲ ಮುಖಂಡರು ಇವತ್ತು ಈ ಸನ್ನಿಧಿಗೆ ಬಂದು ಭಗವಂತನ ಒಂದು ಸಂಕಲ್ಪವನ್ನು ಮಾಡಿ ಇವತ್ತು ನಮ್ಮ ಸಂಸದರು ಅವರ ಒಂದು ವಿವೇಚನೆ ಕಾಣಿಕೆಯಾಗಿ ಇವತ್ತು ದೇವಾಲಯಕ್ಕೆ ಕೊಟ್ಟಿರ್ತಾರೆ.
ಕಾಣಿಕೆ
ಇವತ್ತು ಈ ಒಂದು ಕಾರ್ಯಕ್ರಮ ಇವತ್ತು ಏನು ನಮ್ಮ ನಗರಸಭೆ ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲರೂ ಹಮ್ಮಿಕೊಂಡಿದ್ದೀರೋ, ಮುಂದೆ ಇಡೀ ಕ್ಷೇತ್ರಕ್ಕೆ ಒಳ್ಳೆಯದಾಗಲಿ. ವಿಶೇಷವಾಗಿ ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಒಂದು ಇತಿಹಾಸ ನೋಡಿದಾಗ ಸುಮಾರು ಐನೂರು ವರ್ಷಗಳ ಹಿಂದೆ ಈ ಒಂದು ದೇವಾಲಯ ಕಟ್ಟಿರ್ತಕ್ಕಂಥವರು, ವರ್ಷಗಳ ಹಿಂದೆ ಕಟ್ಟಿರ್ತಕ್ಕಂಥ ಅಲ್ಸುರಮ್ಮನ ಕಟ್ಟಿರ್ತಕ್ಕ
ಒಂದು ವರ್ಷ ಶಿವನೇಗೌಡರು ಇಬ್ಬರು ಸೇರಿ, ಅಲಸೂರಮ್ಮ ಶಿವನೇಗೌಡರು
ಅಲ್ಸುರಮ್ಮ ಮತ್ತು ಶಿವನೇಗೌಡರು ಕಟ್ಟಿರ್ತಕ್ಕಂಥ ಒಂದು ದೇವಾಲಯ ಆಗಿದ್ದು ಅದು ಭಾಳಷ್ಟು ಶಿಥಿಲವಾಗಿರೋದ್ರಿಂದ ಈ ಈ ಸಂದರ್ಭದಲ್ಲಿ ಎಲ್ಲರೂ ಇವತ್ತು ಕೈ ಜೋಡಿಸಿ ಇವತ್ತು ಆ ದೇವಾಲಯ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿ ಇವತ್ತು ಏನು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನನ್ನ ಸಂಸದರು ಅವರ ಒಂದು ಮೊದಲನೇ ವರ್ಷದ ಅವಧಿಯಲ್ಲಿ ಇವತ್ತು ಅಂಬೇಡ್ಕರ್ ಭವನಕ್ಕೆ ಒಂದು ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಗುರುಭವನಕ್ಕಾಗ್ಬೋದು, ನೌಕರರ ಭವನಕ್ಕೂ ಸಹ ಇಪ್ಪತ್ತೈದು ತಲಾ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದಾರೆ. ಇದು ಇವತ್ತು ಈ ದೇವಾಲಯಕ್ಕೆ ಸಂಬಂಧಪಟ್ಟಂಗೆ ಅವರ ಸರ್ಕಾರದಿಂದ ಬರ್ತಕ್ಕಂಥ ಜನಸಾಮಾನ್ಯ ಕಟ್ಟಿದ ತೆರಿಗೆ ಹಣದಿಂದ ಕೊಟ್ಟಿರ್ತಕ್ಕಂಥ ಹಣ ಅಲ್ಲ, ಅವರ ಬರ್ತಕ್ಕಂಥ ಸಂಬಳದಲ್ಲಿ ಇವತ್ತು ಈ ದೇವಸ್ಥಾನಕ್ಕೆ ಅವರು ಈ ಒಂದು ಜೀರ್ಣೋದ್ಧಾರಕ್ಕೆ ಅವರು ಕೊಡಿ ಕೊಟ್ಟಿದ್ದಾರೆ.
ವೈಯಕ್ತಿಕ.
ಅವರಿಗೆ ಕ್ಷೇತ್ರದ ಎಲ್ಲರ ಪರವಾಗಿ, ವಿಶೇಷ ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರ ಪರವಾಗಿ ನಾನು ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ದೇವಾಲಯ ಕಮಿಟಿ ಅಧ್ಯಕ್ಷ ಡಾಲ್ಫಿನ್ ನಾಗರಾಜ್, ಮುಖಂಡರಾದ ತಾದೂರು ರಘು, ರೂಪ್ಸಿ ರಮೇಶ್, ನಗರಸಭೆ ಸದಸ್ಯ ಅನಿಲ್ ಕುಮಾರ್, ರಮೇಶ್, ನಾರಾಯಣಸ್ವಾಮಿ ಸೇರಿದಂತೆ ಇನ್ನು ಅನೇಕ ಜೆಡಿಎಸ್ ಮುಖಂಡರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಪಾರ್ಟಿನೇ ಹೇಳ್ದಿರ ನೋಡ್ತೀರಾ, ಅವರು ಎರಡೂವರೆ ವರ್ಷದಿಂದ ಒಳ್ಳೆ ರೀತಿಯಲ್ಲಿ ತಗೊಂಡೋಗ್ತಾವ್ರೆ ತಾಲೂಕ್ನ. ಯಾಕಂದ್ರೆ ಸರ್ಕಾರ ಇಲ್ಲ, ಏನ್ ಮಾಡ್ತಾರೋ ಏನಿಲ್ಲ ದೇವ್ರಿಗೆ ಗೊತ್ತಿರ್ಬೇಕು. ಯಾವ ಕೆಲ್ಸಗಳು ನಿಲ್ತಿಲ್ಲ, ಎಲ್ಲ ನಡ್ಸ್ಕೊಂಡು ಹೋಗ್ತಾವ್ರೆ. ಏನನ್ನ ಕೇಳಿದ್ರೆ ನಾವು ಎಂ ಪಿ ಗ್ರಾಂಟ್ಸ್ ಅಂತಾರೆ, ಇಲ್ಲ ನಮ್ ಕುಮಾರಸ್ವಾಮಿ ಅವ್ರ ಗ್ರಾಂಟ್ಸ್ ಅಂತಾರೆ, ಇಲ್ಲ ಯಾವ್ದೋ ಮಿನಿಸ್ಟರ್ ಏನೋ ಪಾಪ ಬಾಧೆ ಬಿದ್ಕೊಂಡು ಈ ಕ್ಷೇತ್ರಕ್ಕೆ ಇವಾಗ ಎಲ್ಲಾ ಕಡೆ ಕೆಲ್ಸಗಳು ನಡೀತಾ ಐತೆ ನೋಡ್ರಿ. ಯಾವ ರೋಡಾಗನ ನೋಡ್ರಿ ನೀವು, ದಿಬ್ಬೂರಳ್ಳಿ ರಸ್ತೆ ಇರ್ಬೋದು, ಇಲ್ಲ ಮೇಲೂರು ರಸ್ತೆ ಇರ್ಬೋದು, ಇಲ್ಲ ಚಿಂತಾಮಣಿ ರಸ್ತೆ ಇರ್ಬೋದು, ಕೆಲಸಗಳು ನಡೀತಾನೆ ಅವೆ. ಇವರು ಇಂಥವ್ರು ಇನ್ನೂ ಇರ್ಬೇಕು ಅಂತೇಳಿ ಆ ದೇವ್ರ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಒಳ್ಳೇದಾಗ್ಲಿ, ತಾಲೂಕು ಒಳ್ಳೇದಾಗ್ತೈತೆ. ಎರಡೂವರೆ ವರ್ಷ ಆಯ್ತು, ಅವಾಗ್ಲೇ ಒಂದ್ ಸಣ್ಣ ತಂಟೆ ಇಲ್ದಿರ ಚೆನ್ನಾಗಿ ನಡ್ಕೊಂಡು ಹೋಗ್ತಾವ್ರೆ. ಅದಕ್ಕೆ ನಾವು ಎಷ್ಟು ಹೇಳಿದ್ರು ಸಾಕಾಗಲ್ಲ. ಅದಕ್ಕೆ ನೋಡ್ರಿ, ಎಂತೆಂಥವ್ರು ಇದ್ರು, ಅವ್ರಿಗೆ ಅವ್ರ ಪೀರಿಯಡ್ ಮಾಡಕ್ ಆಗ್ಲಿಲ್ಲ. ಈಗ ನಮ್ ಶಾಸಕರ ಪೀರಿಯಡ್ನೊಳಗ ಒಂದ್ ಶಿಲೆ ಬಿದ್ದೋಗ್ತೈತೆ ಹೆಸರು ಅವ್ರದ್ದು ಇಲ್ಲಿ.